ಸ್ನೇಹಿತರೆ ನಮಸ್ಕಾರ, ನಾನು Ravindra Joshi. IsraelHamas ಯುದ್ಧ ಉಲ್ಬಣಗೊಳ್ತಾ ಇದೆ, ಬಿಕ್ಕಟ್ಟು ದಿನದಿಂದ ದಿನಕ್ಕೆ ಹೆಚ್ಚುತ್ತಾ ಇದೆ. ಇಸ್ರೇಲ್ ಹಿಂದೆ ಸರಿತಾ ಇಲ್ಲ. ಹಮಾಸ್ ಉಗ್ರರು ಸಿವಿಲಿಯನ್ ಹಿಂದ್ಗಡೆ ಅಡಿಕೊಂಡು ಇನ್ನೂ ತನಕ ಸರೆಂಡರ್ ಆಗಲಾರದೆ ನಿರಂತರವಾಗಿ ಉಪಟಳವನ್ನು ಕೊಡ್ತಾ ಇದ್ದಾರೆ. ಅತ್ಯಂತ ಸಂಕ್ಷಿಪ್ತವಾಗಿ ಇತ್ತೀಚೆಗೆ ನಡೆದಂಥ ಬೆಳವಣಿಗೆಯನ್ನು ಹೇಳ್ತೇನೆ. ಸೋಮವಾರ ದಿವಸ ಬೆಂಜಮಿನ್ ನೆತನ್ಯಾಹು ಅವರು ಉತ್ತರ ಗಾಜಾಗೆ ಹೋಗ್ತಾರೆ. ಅಲ್ಲಿರುವಂಥ ತಮ್ಮ ಪಡೆಯವರನ್ನು ಭೇಟಿಯಾಗಿ, ತಮ್ಮ ಯುದ್ಧ ಪಡೆಯನ್ನು ಭೇಟಿಯಾಗಿ, ಯಾವುದೇ ಕಾರಣಕ್ಕೂ ಹಿಂದೇಟು ಹಾಕಲಾರದೆ ಎಲ್ಲಿಯೇ ಉಗ್ರರಿದ್ದರೂ, ಸಿವಿಲಿಯನ್ಸ್ ಹಿಂದೆ ಅಡಗಿಕೊಂಡಿದ್ದರೂ ಅವರನ್ನು ಬಿಡುವ ಹಾಗಿಲ್ಲ, ಸಂಪೂರ್ಣವಾಗಿ ಪತನಗೊಳಿಸಬೇಕು, ಅವರ ಹುಟ್ಟಡಗಿಸಬೇಕು ಅನ್ನುವಂಥ ಮಾತನ್ನು ಹೇಳ್ತಾರೆ. ಇನ್ನು ವಿಶ್ವಸಂಸ್ಥೆಯ ಭದ್ರತಾ ಮಂಡಳಿ ಈಗಾಗಲೇ ತೀರ್ಮಾನ ಕೈಗೊಂಡಂತೆ ಯುದ್ಧ ವಿರಾಮವನ್ನು ಘೋಷಿಸಬೇಕಾಗಿತ್ತು. ಆದರೆ ಇಸ್ರೇಲ್ ಯಾವುದೇ ಕಾರಣಕ್ಕೂ ನಾವು ಯುದ್ಧ ವಿರಾಮವನ್ನು ಘೋಷಿಸಲಿಕ್ಕೆ ಸಾಧ್ಯವೇ ಇಲ್ಲ, ಕಟ್ಟ ಕಡೆಯ ಉಗ್ರ ಇರುವವರೆಗೂ ನಮ್ಮ ಹೋರಾಟ ಮುಂದುವರಿಯುತ್ತದೆ ಅನ್ನುವಂಥ ಮಾತನ್ನು ಮತ್ತೊಂದು ಸಲ ಸ್ಪಷ್ಟಪಡಿಸಿದೆ. ಅದರ ಹಿನ್ನೆಲೆಯಲ್ಲಿಯೇ USನಲ್ಲಿರುವಂಥ ಸೆಕ್ರೆಟರಿ ಆಫ್ ಸ್ಟೇಟ್ಸ್ AntonyBlinken ಅವರು ಒಂದು ಮಹತ್ತರವಾದಂಥ ಹೇಳಿಕೆಯನ್ನು ಕೊಟ್ಟಿದ್ದಾರೆ. ಈಗ ಏನಾದರೂ ಇಸ್ರೇಲ್ ಯುದ್ಧ ವಿರಾಮವನ್ನು ಘೋಷಿಸಿದರೆ ಹಮಾಸ್ ಉಗ್ರರು ಮತ್ತೆ ಒಂದಾಗಲಿಕ್ಕೆ, ಮತ್ತೆ ಹೋರಾಟಕ್ಕೆ ಸನ್ನದ್ಧ ಆಗಲಿಕ್ಕೆ ಅವಕಾಶ ಮಾಡಿಕೊಟ್ಟಂತೆ ಆಗುತ್ತದೆ. ಆದ್ದರಿಂದ ಯಾವುದೇ ರೀತಿಯ ಯುದ್ಧ ವಿರಾಮವನ್ನು ಘೋಷಿಸಲಿಕ್ಕೆ ಆಗುವುದಿಲ್ಲ ಎನ್ನುವಂಥ ಮಾತನ್ನು ಹೇಳಿದ್ದಾರೆ. ಆಂಟನಿ ಬ್ಲಿಂಕನ್ ಅವರ ಮಾತು ಯಾಕೆ ಮುಖ್ಯ ಆಗುತ್ತದೆ ಅಂದರೆ, ಇವತ್ತು ಇಸ್ರೇಲ್ಗೆ ಅತಿ ಹೆಚ್ಚು ಯುದ್ಧ ಸಾಮಗ್ರಿಗಳನ್ನು ಸರಬರಾಜು ಮಾಡ್ತಾ ಇರೋದು ಮತ್ತು ಈ ಯುದ್ಧದಲ್ಲಿ ಮಹತ್ತರ ಪಾತ್ರವನ್ನು ವಹಿಸಿರುವುದು ಅಮೆರಿಕ. ಹೀಗಾಗಿ ಅಮೆರಿಕ ತೆಗೆದುಕೊಳ್ಳುವ ತೀರ್ಮಾನ ಈ ಯುದ್ಧದ ಸ್ಥಿತಿಗತಿಯನ್ನು ತೀರ್ಮಾನ ಮಾಡುವಂಥದ್ದು, ನಿರ್ಣಾಯಕವಾಗಿರುವಂಥದ್ದು. ಆದ್ದರಿಂದ ಆಂಟನಿ ಬ್ಲಿಂಕನ್ ಅವರ ಮಾತೇನಿದೆ ಅದು ಯುದ್ಧ ವಿರಾಮ ಸಾಧ್ಯ ಇಲ್ಲ ಅನ್ನುವುದನ್ನು ಸ್ಪಷ್ಟಪಡಿಸ್ತಾ ಇದೆ. ಈ ಮಧ್ಯೆ ಮತ್ತೆ ಮತ್ತೆ ವಿಶ್ವಸಂಸ್ಥೆ ತನ್ನ ಗೋಳನ್ನು ಹೇಳ್ಕೊಳ್ತಾನೆ ಇದೆ. ಅಲ್ಲಿ ಮಾನವೀಯತೆಯ ನೆಲೆಗಟ್ಟಿನಲ್ಲಿ ಯಾವುದೇ ರೀತಿ ಸಿವಿಲಿಯನ್ಗಳನ್ನು ಕಾಪಾಡಲಿಕ್ಕೆ ಆಗ್ತಾ ಇಲ್ಲ, ಆಮೇಲೆ ಅಲ್ಲಿರುವಂಥ ನಾಗರಿಕರಿಗೆ ಸರಿಯಾಗಿ ಆಹಾರ ಪೂರೈಕೆ ಆಗ್ತಾ ಇಲ್ಲ, ಆಮೇಲೆ ಅನಗತ್ಯವಾಗಿ ಈ ನಾಗರಿಕರ ಮೇಲೆ ದಾಳಿ ನಡೀತಾ ಇದೆ. ಅಲ್ಲ ಸ್ವಾಮಿ, ನಾಗರಿಕರ ಹಿಂದೆ ಉಗ್ರರು ಅಡಗಿಕೊಂಡರೆ, ಈ ನಾಗರಿಕರು ಅವರಿಗೆ ಆಶ್ರಯವನ್ನು ಕೊಟ್ಟರೆ ಅನಿವಾರ್ಯವಾಗಿ ಯುದ್ಧ ಪಡೆಯವರು ಅವರ ಮೇಲೆ ದಾಳಿ ಮಾಡಬೇಕಾಗತ್ತೆ. ಏಕೆಂದರೆ ಜೊತೆಗೆ ಇರುವವರು ಉಗ್ರರಂತೂ ಗೊತ್ತಿದ್ದ ಮೇಲೂ ಅವರ ಜೊತೆ ಇವರು ಸಂಬಂಧವನ್ನು ಇಟ್ಕೊಂಡಾಗ ಯುದ್ಧ ಪಡೆ ಅವರ ಮೇಲೆ ದಾಳಿ ಮಾಡದೆ ಇನ್ನೇನು ಮಾಡಲಿಕ್ಕೆ ಸಾಧ್ಯ ಆಗತ್ತೆ? ನಡೀತಾ ಇರೋದು ಯುದ್ಧ, ಅಲ್ಲಿ ಮಾನವೀಯತೆಯ ನೆಲೆಗಟ್ಟಿನಲ್ಲಿ ಆಲೋಚನೆ ಬರೋದೇ ಇಲ್ಲ. ವಿಶ್ವಸಂಸ್ಥೆ ನಿಮ್ಮ ನಿಯಮಗಳೇನೋ ಹೇಳಬಹುದು, ಸಿವಿಲಿಯನ್ಸ್ ಮೇಲೆ ದಾಳಿ ಮಾಡಬಾರ್ದು ಅಂತ. ಆದರೆ ಸಿವಿಲಿಯನ್ ದಾಳಿ ಮಾಡಬಾರ್ದು ಅಂದರೆ ಈಗ ಇವು ಉಗ್ರರು ಅಡಗಿಕೊಂಡಿರೋದೇ ಇವು ನಾಗರಿಕರ ವಸತಿ ಸಮುಚ್ಚಯದಲ್ಲಿ ಅಲ್ವಾ? ಹೀಗಾಗಿ ಅನಿವಾರ್ಯವಾಗಿ ಅವ್ರ ಮೇಲೆ ದಾಳಿ ಮಾಡಬೇಕಾಗತ್ತೆ. ಈ ಮಧ್ಯೆ ಅಲ್ಲಿ ವಿಶ್ವಸಂಸ್ಥೆಯ ಒಬ್ಬ ಟೀಮ್ ಲೀಡರ್ ಕೂತಿದ್ದಾರೆ, ಅವರ ಹೆಸರು GemmaConnell ಅಂತೇಳಿ. ಇವರು ಸೆಂಟ್ರಲ್ ಗಾಜಾದ DeirAlBalah ಅನ್ನುವಂಥ ಒಂದು ಆಸ್ಪತ್ರೆಯ ಸಮೀಪದಲ್ಲಿ ತಮ್ಮ ತಾಣವನ್ನು ಮಾಡಿಕೊಂಡಿದ್ದಾರೆ. ಅವರು ಹೇಳ್ತಾರೆ, ನಿರಂತರವಾಗಿ ದಾಳಿ ಮಾಡ್ತಾ ಇರೋದ್ರಿಂದ ಇಲ್ಲಿ ನಾಗರಿಕರಿಗೆ ಯಾವುದೇ ರೀತಿಯ ಸರಬರಾಜು ಆಗ್ತಾ ಇಲ್ಲ, ಅವ್ರಿಗೆ ಬೇಕಾದಂಥ ಮೂಲಭೂತ ಸೌಕರ್ಯಗಳು ಆಗ್ತಾ ಇಲ್ಲ, ಇದು ಭಾಳ ದೊಡ್ಡದಾದಂಥ ಮಾನವೀಯ ಸಂಕಟ ಅನ್ನುವಂಥ ಮಾತನ್ನು ಹೇಳಿದ್ದಾರೆ. ಇಲ್ಲಿವರೆಗೂ ಅಲ್ಲಿ ಪ್ಯಾಲೆಸ್ಟೈನಿಯನ್ ಅವರು ಸತ್ತಿರುವವರ ಸಂಖ್ಯೆ 20,600 ದಾಟಿದೆ. ಈಗ ಒಂದೇ ಒಂದು ದಾರಿ ಇರುವುದು ಏನಪ್ಪ ಅಂತಂದರೆ, ಅವರು ಉಗ್ರರು ಶರಣಾಗಬೇಕು. ಶರಣಾಗುವುದರಲ್ಲಿ ಅವರು ಹಿಂದೇಟು ಹಾಕ್ತಾ ಇದ್ದಾರೆ. ಏಕೆಂದರೆ ಅಲ್ಲಿ ಕುಳಿತಿರುವಂಥ ಮುಖಂಡರೇನಿದ್ದಾರೆ, IsmailHaniyeh ಮುಂತಾದವರು ಏನಿದ್ದಾರೆ, ಅವರು ಕತಾರ್ನಲ್ಲಿ ಕುಳಿತುಕೊಂಡು ಇಲ್ಲಿ ಹೇಳ್ತಾ ಇದ್ದಾರೆ, ಯಾವುದೇ ಕಾರಣಕ್ಕೂ ಯುದ್ಧವನ್ನು ನಿಲ್ಲಿಸಬೇಡಿ, ಯುದ್ಧವನ್ನು ಮುಂದುವರಿಸಿ, ನಾವು ಯುದ್ಧವನ್ನು ಮುಂದುವರಿಸದೆ ಹೋದರೆ ನಾವು ಸೋತಂತಾಗುತ್ತದೆ, ಆದ್ದರಿಂದ ಯುದ್ಧ ಮುಂದುವರಿಯೋದು ಅನಿವಾರ್ಯ, ನಮ್ಮ ಕೊನೆಯ ಕ್ಷಣದವರೆಗೂ ನಮ್ಮ ಹೋರಾಟ ಮುಂದುವರಿಯಬೇಕು ಅಂತ ಅಲ್ಲಿಂದ ಇವರಿಗೆ ತಾಕೀತು ಮಾಡಿದ್ರಿಂದ ಈ ಉಗ್ರರು ನಿರಂತರವಾಗಿ ದಾಳಿ ಮಾಡ್ತಾನೆ ಇದ್ದಾರೆ. ದಾಳಿ ಮಾಡ್ತಾ ಇದ್ದಾರೆ ಅಂತಂದರೆ ತಮ್ಮ ಕೈಲಿ ಆಗಲಾರದ ಸ್ಥಿತಿಯಲ್ಲಿದ್ದರೂ ಕೂಡ ಇವರು ಇಸ್ರೇಲ್ ಮೇಲೆ ತಮ್ಮ ಸೇಡೇನಿದೆ ಅದನ್ನು ತೀರಿಸಿಕೊಳ್ಳುವಂಥ ವ್ಯರ್ಥ ಪ್ರಯತ್ನವನ್ನು ಮಾಡ್ತಾ ಇದ್ದಾರೆ. ಈ ಮಧ್ಯೆ ಇನ್ನೊಂದು ಬೆಳವಣಿಗೆ ಆಗಿದೆ. ಈ ನಾಜೀರ್ ಹಾಸ್ಪಿಟಲ್ ಅಂತೇನಿದೆ ಸದರ್ನ್ ಗಾಜಾದಲ್ಲಿ, ಆ ನಾಜೀರ್ ಹಾಸ್ಪಿಟಲ್ನ ಸುತ್ತಮುತ್ತ ಅತಿ ಹೆಚ್ಚು ದಾಳಿಗಳು ನಡೀತಾ ಇದ್ದಾವೆ. ಈ ನಾಜೀರ್ ಹಾಸ್ಪಿಟಲ್ ಏನಿದೆ ಖಾನ್ ಯೂನಿಸ್ನಲ್ಲಿ ಇರುವಂಥದ್ದು, ಸೆಂಟ್ರಲ್ ಗಾಜಾದಲ್ಲಿ, ಅಲ್ಲಿ ಸುತ್ತಮುತ್ತ ಸುರಂಗದಲ್ಲಿ ತುಂಬ ಜನ ಉಗ್ರರು ಅಡಗಿಕೊಂಡಿದ್ದಾರೆ. ಹಾಸ್ಪಿಟಲ್ನ ಕೆಳಭಾಗದಲ್ಲಿ ನೆಲಮನೆ ಮಾಡಿಕೊಂಡು ಅಲ್ಲಿ ಶಸ್ತ್ರಾಸ್ತ್ರಗಳನ್ನ ಇಟ್ಕೊಂಡು ದಾಸ್ತಾನು ಇಟ್ಕೊಂಡಿದ್ದಾರೆ ಅಂತ ಹೇಳಲಾಗ್ತಾ ಇದ್ದು, ಅದರ ಮೇಲೆ ನಿರಂತರವಾಗಿ ದಾಳಿ ಮಾಡಲಾಗ್ತಾ ಇದೆ. ಸಮುದ್ರದಿಂದ ನೀರು ಬಿಟ್ಟು ಬಹಳಷ್ಟು ಜನ ವಿಲಿ ವಿಲಿ ಒದ್ದಾಡುವ ಹಾಗೆ ಉಗ್ರರನ್ನು ಕಟ್ಟಿ ಹಾಕುವ ಪ್ರಯತ್ನವನ್ನು ಈಗಾಗಲೇ ಮಾಡಿದ್ರ ಕುರಿತಾಗಿ ನಾನು ಮಾಹಿತಿಯನ್ನು ಕೊಟ್ಟಿದ್ದೆ. ಮತ್ತೆ ಅಪ್ಡೇಟ್ಸ್ನೊಂದಿಗೆ ಬರ್ತೇನೆ. ಸಂಚಿಕೆ ಇಷ್ಟ ಆಗಿದರೆ ಲೈಕ್ ಮಾಡಿ, ಫಾಲೋ ಮಾಡಿ, ಶೇರ್ ಮಾಡಿ. ನಮ್ಮ ಮುಕ್ತ ಪತ್ರಿಕೋದ್ಯಮಕ್ಕೆ ದಯವಿಟ್ಟು ಆರ್ಥಿಕವಾಗಿ ಬೆಂಗಾವಲಾಗಿ. ನಮಸ್ಕಾರ.